ನಮಸ್ಕಾರ, G T V news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಕೇಂದ್ರ ಸರ್ಕಾರ ದಸರಾ ಹಬ್ಬಕ್ಕೆ ಉಡುಗೊರೆಯಾಗಿ ಜಿಎಸ್ಟಿ ಕಡಿಮೆ ಮಾಡಿ ಮಧ್ಯಮ ವರ್ಗದ ಜನರು ದಿನನಿತ್ಯ ಬಳಸುವ ವಸ್ತುಗಳ ಬೆಲೆಯಲ್ಲಿ ಕಡಿಮೆಯಾಗಿ ತುಂಬ ಅನುಕೂಲವಾಗಿದೆ. ಇದರ ಬಗ್ಗೆ ಮಾಗಡಿ ಪಟ್ಟಣದ ಸಾರ್ವಜನಿಕರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಮಾಧ್ಯಮದ ಮುಖೇನ ಹಂಚಿಕೊಂಡಿದ್ದಾರೆ.
ಸುನಿಲ್ ಅವರ ಸುನಿಲ್ ಅವರೇ ನಮಸ್ತೆ. ಜಿ ಎಸ್ ಟಿ ಕಡಿಮೆ ಆಗಿದೆ. ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಸಾರ್ವಜನಿಕವಾಗಿ ಹಲವಾರು ಉಪಯೋಗಗಳಾಗ್ತಾ ಇದ್ದಾವೆ. ಅದರಲ್ಲಿ ತಾವು ಕೂಡ ವ್ಯಾಪಾರಿಗಳಾಗಿದ್ದೀರಾ. ಈ ಜಿ ಎಸ್ ಟಿಯಿಂದ ಸಾರ್ವಜನಿಕರಿಗೆ ಏನೆಲ್ಲ ಅನುಕೂಲ ಆಗುತ್ತೆ?
ಪ್ರಪ್ರಥಮ ಬಾರಿಗೆ ಜಿ ಎಸ್ ಟಿ ಆ್ಯಕ್ಟ್ ಇದು ಗ್ರಾಹಕ ಸ್ನೇಹಿಯಾಗಿದೆ. ಸರಕು ಮತ್ತು ಸೇವೆಗಳ ಮೇಲೆ ವಿಷಯ ಆಧಾರಿತ ಸುಂಕದ ಒಂದು ಕ್ರಿಯೆ ಅದು ಅಷ್ಟೇ. ಈಗ ಭಾರತ ಘನ ಸರ್ಕಾರ ಏನು ಮಾಡಿದೆ, ತನ್ನ ಎರಡನೇ ಕಂತಿನಲ್ಲಿ, ಅಂದರೆ ಮೊದಲು ಜಿ ಎಸ್ ಟಿ ಹುಟ್ಟಿದಾಗ ಐದು ಸ್ಲ್ಯಾಬ್ ಇತ್ತು, ಈಗ ಅದನ್ನು ಕೇವಲ ಎರಡು ಸ್ಲ್ಯಾಬ್ಗೆ ಇಳಿಸಿದೆ. ಇವಾಗ ಒಂದು ಗ್ರಾಹಕ ಸ್ನೇಹಿಯಾಗಿ ತಲುಪೋ ಪ್ರಯತ್ನವನ್ನು ಮಾಡಿದ್ದಾರೆ. ಇವಾಗ ಐದು ಪರ್ಸೆಂಟ್ಗೆ ಮತ್ತು ಹದಿನೆಂಟು ಪರ್ಸೆಂಟದ್ದು ಎರಡು ಸ್ಲ್ಯಾಬಲ್ಲಿ ಏನಿದೆ, ಮೊದಲು ಐದು ಪರ್ಸೆಂಟ್ನಲ್ಲಿದ್ದಂಥ ಸಾಕಷ್ಟು ಸರಕುಗಳನ್ನ ಈಗ ಝೀರೋ ಮಾಡಿದ್ದಾರೆ, ನಲ್ಲಿಫೈ ಮಾಡಿದ್ದಾರೆ. ಇವಾಗ ಫುಡ್ ಗ್ರೈನ್ಸ್ ಮೇಲೂ ಕೂಡ ಪ್ಯಾಕಿಂಗ್ ಇದ್ರ ಮೇಲೆಲ್ಲ ಫೈವ್ ಪರ್ಸೆಂಟ್ ಇತ್ತು, ಅವೆಲ್ಲವನ್ನೂ ಝೀರೋ ಮಾಡುವಂಥ ಇಂಗಿತ ಇಟ್ಕೊಂಡಿದ್ದಾರೆ. ಮತ್ತು ಫೈವ್ ಪರ್ಸೆಂಟ್ಗೆ ಏಯ್ಟೀನ್ ಪರ್ಸೆಂಟು ಪೇಸ್ಟು, ಶಾಂಪು ಈ ಥರ ನಿತ್ಯ ಬಳಕೆ, ಪ್ರತಿನಿತ್ಯ ಬೆಳಗ್ಗೆ ಎದ್ದ ಮೇಲೆ ಒಬ್ಬ ವ್ಯಕ್ತಿ ಇಪ್ಪತ್ತೆರಡರಿಂದ ಮೂವತ್ತು ರೂಪಾಯಿಯಷ್ಟು ತನ್ನ ದೈನಂದಿನ ಚಟುವಟಿಕೆಗಳಲ್ಲಿ ಬಳಸೋದ್ರ ಮೇಲೆ ಸುಂಕ ಏನಿತ್ತು ಅದನ್ನು ಹದಿನೆಂಟರಿಂದ ಐದು ಪರ್ಸೆಂಟ್ಗೆ ಇಳಿಸಿರೋದ್ರಿಂದ ಪ್ರತಿನಿತ್ಯ ಹನ್ನೆರಡರಿಂದ ಹದಿನ ಹನ್ನೆರಡರಿಂದ ಹದಿಮೂರು ರೂಪಾಯಿ ಪ್ರತಿಯೊಬ್ಬನಿಗೂ ಉಳಿತಾಯ ಆಗಬೇಕಿದೆ. ಅದು ಆದರೆ ಅವನಿಗೆ ಮಾಸಿಕ ಬದುಕಿನಲ್ಲಿ ಆಗುವಂಥ ಒಂದು ಒಳ್ಳೆಯ ಉಳಿತಾಯ ಆಗ್ಬೋದು, ವಾರ್ಷಿಕವಾಗಿ ಅವನು ಉಳಿಸುವಂಥದ್ದಾಗ್ಬೋದು, ಅಥವಾ ಅವನಿಗೆ ಕೊಂಡ್ಕೊಳ್ಳೋ ಶಕ್ತಿಯ ಹಿಂದೆ ಇದು ಜಿ ಎಸ್ ಟಿ ತುಂಬ ಒಳ್ಳೆಯ ಪ್ರಭಾವ ಬೀರುತ್ತೆ.
ಸರಿ, ಈಗ ಈಗ ಆಲ್ರೆಡಿ ನೀವು ಕೆಲವನ್ನ ವಸ್ತುಗಳನ್ನು ಖರೀದಿ ಮಾಡಿರ್ತೀರಾ, ಅದಕ್ಕೆಲ್ಲ ಜಿ ಎಸ್ ಟಿ ಜಾಸ್ತಿ ಇತ್ತು. ಇವಾಗ ನೀವೇನು ಕೊಡ್ತಾ ಇದ್ದೀರಾ, ಜಿ ಎಸ್ ಟಿ ಕಡಿಮೆ ಆದಮೇಲೆ ಅದೇ ರೇಟಿಗೆ ಕೊಡ್ತೀರಾ ಅಥವಾ ಹಳೆ ರೇಟಲ್ಲಿ ಕೊಡ್ತೀರಾ?
ಇದು ಒಂದು ಹಂತದಲ್ಲಿ ಗೊಂದಲ ಇದೆ. ಯಾಕೆ ಅಂತ ಅಂದರೆ ಸೆಪ್ಟೆಂಬರ್ ಹದಿನೈದು ಮತ್ತು ಸೆಪ್ಟೆಂಬರ್ ಮೂವತ್ತೊಂದು ಮೂವತ್ತು ಸೆಪ್ಟೆಂಬರ್ ಮೂವತ್ತು ಎಲ್ರಿಗೂ ಟ್ಯಾಕ್ಸ್ ಫೈಲ್ ಮಾಡುವಂಥ ಒಂದು ಅವಧಿ ಇದೆ. ಈ ಅವಧಿಯಲ್ಲಿ ಈವನ್ ನಮ್ಮ ಯಾರು ಆಡಿಟರ್ಗಳಾಗಲಿ ಮತ್ತು ನಮಗೆ ಅಧಿಕಾರಿಗಳಿಗಾಗಲಿ ಖಂಡಿತ ಅವರು ಕೂಡ ಅಷ್ಟು ಬಿಡುವಿಲ್ಲ. ಇದನ್ನು ಎಷ್ಟೇ ವರ್ಕೌಟ್ ಮಾಡಿ ಸರಳೀಕರಿಸಿ ಸಮಾಜಕ್ಕೆ ತಿಳಿಸ್ಬೇಕು ಅಂತ ಅನ್ಸಿದ್ರು ಕೆಲವು ಹಂತಗಳಲ್ಲಿ ಗೊಂದಲ ಇದೆ. ಇವತ್ತು ಪ್ರೊಡಕ್ಷನ್ ಏನು ಮಾಡ್ತಿದ್ದಾರೆ ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಎಲ್ಲರೂ ಜಿ ಎಸ್ ಟಿ ಕಡಿತ ಮಾಡಿದೇ ಆಗಲೇ ಮಾರ್ಕೆಟಿಗೆ ಬಿಡ್ತಿದ್ದಾರೆ. ಎಲ್ಲೇ ಎಷ್ಟೇ ಸ್ಟಾಕ್ ಇದ್ದರೂ ಅದು ಎರಡು ತಿಂಗಳದ್ದು ಅಷ್ಟೇ. ನಾವು ಅಂದ್ಕೊಳ್ತೀವಿ ವಿಪರೀತ ಸ್ಟಾಕ್ ಇರುತ್ತೆ, ಇವರು ಮೋಸ ಆಗ್ಬೋದು ಅಂತ, ಹಾಗೆಲ್ಲ ಏನಿರೋದಿಲ್ಲ. ಕೆಲವು ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಂಪನಿಗಳು ಇರೋ ಸ್ಟಾಕ್ಗೂ ಕೂಡ ಜಿ ಎಸ್ ಟಿ ಕಡಿತವನ್ನು ಘೋಷಣೆ ಮಾಡಿದ್ದಾರೆ. ಅದೇನಾದರೂ ಫಲಕಾರಿ ಆದರೆ ಡಿಸ್ಟ್ರಿಬ್ಯೂಟ್ರಿಂದ ಡಿ ಹೋಗುವಂಥ ಪದಾರ್ಥಗಳು ಇನ್ನು ಮುಂದೆ ಹದಿನೆಂಟು ಪರ್ಸೆಂಟ್ ತಗೊಳ್ಳುವಂಥ ಲೆವಿ ಆಗೋದೆಲ್ಲ ಫೈವ್ ಪರ್ಸೆಂಟ್ಗೆ ಆಗುತ್ತೆ. ದಿನಸಿ ಉದ್ ಅಂಗಡಿಯವರಿಗೆ ಅದು ನೇರ ವರ್ಗಾವಣೆ ಆಗುತ್ತೆ ಅನ್ನೋದು ಸತ್ಯ. ದಿನಸಿ ಅಂಗಡಿಯ ವರ್ತಕರು ದಯಮಾಡಿ ಗ್ರಾಹಕರಿಗೆ ಅದರ ಒಂದು ರಿಯಾಯಿತಿ ದರವನ್ನು ಪ್ರಕಟ ಮಾಡಬೇಕಾಗತ್ತೆ. ಆವಾಗ ಗ್ರಾಹಕನಿಗೆ ಅದರ ಫಲ ಸಿಗುತ್ತೆ.
ನಾಗರಾಜ್ ಅವರೇ, ಜಿ ಎಸ್ ಟಿ ಎಲ್ಲನೂ ಕಡಿಮೆ ಆಗಿದೆ.
ಸರ್. ಹ್ಞೂ ಸರ್.
ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಅಗತ್ಯ ವಸ್ತುಗಳ ಬೆಲೆನೂ ಕೂಡ ಕಡಿಮೆ ಆಗಿದೆ.
ಹ್ಞೂ ಸರ್. ಹೌದು ಸರ್.
ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರ್, ತುಂಬ ಸಂತೋಷ ಸರ್. ಒಂದು ಮಿಷಿನ್ ಬೆಲೆ ಹತ್ತು ಸಾವಿರ ಇತ್ತು, ಈಗ ಕಮ್ಮಿ ಆಯಿತು, ನಮಗೂ ಸಂತೋಷ. ಈಗ ಮೆಟೀರಿಯಲ್ಸ್ಗಳೆಲ್ಲ ಕಮ್ಮಿ ಆಯಿತು. ನಾವು ಸಾಮಾನ್ಯ ಜನಗಳಿಗೆ ಟೈಲರ್ ಕೆಲಸಕ್ಕೆ ಕಮ್ಮಿ ಮಾಡೋಕ್ಕೆ ಅನುಕೂಲ ಆಯಿತು. ಇದು ತುಂಬ ಒಳ್ಳೆಯದು. ಒಂದು ಯಾರೋ ಸಣ್ಣ ಪುಟ್ಟ ಬೈಕ್ ತೊಗೊಬೇಕು ಅನ್ನೋ ಆಸಕ್ತಿ ಇರ್ತದೆ, ಅದು ಬೆಲೆ ಕಮ್ಮಿ ಆಯಿತು, ಒಂದು ಆಸೆ ಬಂತು ಜನಕ್ಕೆ, ಒಂದು ಸ್ವಲ್ಪ ಅನುಕೂಲ ಆಯಿತು. ಜಿ ಎಸ್ ಟಿ ಹೇಳ್ಬಿಟ್ಟು ನಮಗೆ ಸುಳ್ಳು ಸುಳ್ಳು ಹೇಳಿ ಸ್ವಲ್ಪ ಜಾಸ್ತಿ ತೊಗೊತಾಯಿದ್ರು ಆಚೆ ಜನ, ಈ ಟೈಲರ್ ಕೆಲಸಗಳ್ದು, ಸಾಮಾನ್ಯ ವಸ್ತುಗಳ್ದು ಅದೆಲ್ಲ ಅನುಕೂಲ ಆಯಿತು. ಈಗ ಮಾಡೋದ್ರಿಂದ ಸಣ್ಣ ಪುಟ್ಟ ಬಡವರು ಬಗ್ಗವ್ರಿಗೆ ಅನುಕೂಲ ಆಯಿತು. ಒಂದು ಬೈಕ್ ತೊಗೊಳ್ಳೋದೇ ಆಗಲಿ, ಒಂದು ಟೈಲರ್ ಮಿಷಿನ್ ತೊಗೊಳ್ಳೋದೇ ಆಗಲಿ, ಒಂದು ಬಟ್ಟೆ ತೊಗೊಳ್ಳೋದೇ ಆಗಲಿ, ಒಂದು ಬ್ರಷ್ ತೊಗೊಳ್ಳೋದೇ ಆಗಲಿ, ಒಂದು ಮೊಬೈಲ್ ತೊಗೊಳ್ಳೋದೇ ಆಗಲಿ, ಇದೆಲ್ಲ ಒಂದು ಒಂದು ಸಾವಿರ ರೂಪಾಯಿ ಕೆಲಸದಲ್ಲಿ ಒಂದು ನೂರು ಇನ್ನೂರು ರೂಪಾಯಿ ಕಮ್ಮಿ ಆದಾಗ ನಮಗೆಲ್ಲೋ ಒಂದು ಬಡವ್ರ ಬಗ್ಗರಿಗೆ ತುಂಬ ಅನುಕೂಲ ಆಯಿತು ಸರ್. ತುಂಬ ಸಹಾಯವಾಯಿತು. ಭಾಳ ಧನ್ಯವಾದ ಸರ್ ಇದರಿಂದ.
ಸರ್ ನಮಸ್ತೆ.
ನಮಸ್ತೆ.
ನಿನ್ನೆಯಿಂದ ಜಿ ಎಸ್ ಟಿ ಕಡಿಮೆ ಆಗಿದೆ. ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಸಾರ್ವಜನಿಕವಾಗಿ ಭಾಳಷ್ಟು ಅನುಕೂಲ ಆಗಿದೆ ಸರ್. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಜಿ ಎಸ್ ಟಿ ಕಮ್ಮಿ ಮಾಡಿದ್ದು ಜನಕ್ಕೆ ತುಂಬ ಅನುಕೂಲ ಆಗಿದೆ. ನಮ್ಮೊಬ್ಬರಿಗೆ ಅಲ್ಲ, ಎಲ್ಲ ದೇ ಎಲ್ಲ ನಮ್ಮ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಕಮ್ಮಿ ಆಗೋದ್ರಿಂದ ಜನಕ್ಕೆ ತುಂಬ ಅನುಕೂಲ ಆಗಿದೆ. ಒಂದೊಂದು ಪದಾರ್ಥಕ್ಕೆ ಏಳು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ವೆಹಿಕಲ್ಸ್ ಅಂತೂ ತುಂಬ ಕಮ್ಮಿ ಆಗಿದೆ. ಒಂದು ಇಪ್ಪತ್ತು ಲಕ್ಷದ ಒಳಗೆ ತೊಗೊಂಡ್ರೆ ಒಂದು ಹತ್ತು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತು ಲಕ್ಷನೇ ಕಮ್ಮಿ ಆಗಿದೆ. ದೊಡ್ಡ ಕಾರ್ಗಳಿಗೆ, ಸಣ್ಣ ಕಾರ್ಗಳಿಗೆ ತುಂಬ ಅನುಕೂಲ ಆಗಿದೆ. ಸ್ಕೂ ಸ್ಕೂಟ್ರುಗಳು ಅದು ಕಮ್ಮಿ ಆಗಿದೆ. ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಜನಕ್ಕೆ. ಈ ಮಾಡಿಕೊಟ್ಟ ಕೇಂದ್ರ ಸ ಮಂತ್ರಿಗಳಾದ ಸಚಿವ ಮೋದಿ ಅವ್ರಿಗೆ ವಂದನೆಗಳನ್ನು ತಿಳಿಸ್ತೀನಿ ನಾನು.
ಸುರೇಶ್ ಅವರು ನಮಸ್ತೆ.
ನಮಸ್ತೆ.
ನಿನ್ನೆಯಿಂದ ಜಿ ಎಸ್ ಟಿ ರೇಟು ಕಡಿಮೆ ಆಗಿದೆ. ಕಡಿಮೆ ಆಗಿರೋದ್ರಿಂದ ಸಾರ್ವಜನಿಕವಾಗಿ ಭಾಳಷ್ಟು ಜನ ಮಧ್ಯಮ ವರ್ಗದವರಿಗೆಲ್ಲ ಅನುಕೂಲ ಆಗಿದೆ. ಹಾಗಾಗಿ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಪ್ರತಿಯೊಬ್ಬ ನಾಗರಿಕರಿಗೂ, ಎಲ್ಲ ವರ್ಗದವ್ರಿಗೂ ಅನುಕೂಲ ಆಗಿದೆ. ಅದರಲ್ಲೂ ಬ ಕೆಲ ಸ್ವಲ್ಪ ಕಡಿಮೆ ಆದಾಯ ಇರೋಂಥವ್ರಿಗೆಲ್ಲ ತುಂಬ ಅನುಕೂಲ ಆಗಿದೆ. ಡೈರಿ ಉತ್ಪನ್ನ ಆಗಲಿ, ದಿನಸಿ ಆಗಲಿ, ಆಮೇಲೆ ಎಲೆಕ್ಟ್ರಾನಿಕ್ ವಸ್ತುಗಳು, ಫ್ರಿಜ್ಜು ಎಲ್ಲ ಕಮ್ಮಿ ಆಗಿದೆ, ಸ್ಕೂಟ್ರುಗಳು ಕಮ್ಮಿ ಆಗಿದೆ. ಎಲ್ಲ ವರ್ಗಕ್ಕೂ ಇದು ಭಾಳ ಅನುಕೂಲ ಆಗಿದೆ. ಇದು ಎಲ್ಲರಿಗೂ ಸ್ವಾಗತಾರ್ಹವಾಗಿದೆ ಅಂತ.
ಪ್ರಭಾಕರ್ ಅವರು ನಮಸ್ತೆ.
ನಮಸ್ಕಾರ.
ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ರೇಟು ಕಡಿಮೆ ಆಗಿದೆ. ಆ ಕಡಿಮೆ ಆಗಿರೋದ್ರಿಂದ ಸಾಕಷ್ಟು ಉತ್ಪನ್ನಗಳು ಭಾಳಷ್ಟು ಕಡಿಮೆ ಆಗಿದ್ದಾವೆ. ಅದಲ್ಲದೆ ಗ್ರಾಹಕರಿಗೆ ಕೂಡ ಅನುಕೂಲ ಆಗಿದೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಹೌದು ಸರ್, ಖಂಡಿತ. ಅದರಲ್ಲಿ ನನಗೆ ಎಲೆಕ್ಟ್ರಾನಿಕ್ ಏನು ವಸ್ತುಗಳಿಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ, ನಮ್ಮದು ಆ್ಯಕ್ಚುಲಿ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದದ್ದು ಟಿ ವಿ ಇತ್ತು, ಸೊ ಎ ಸಿ ಇತ್ತು, ಅದು ಬಿಟ್ಟರೆ ಡಿಶ್ ವಾಷರ್, ಈ ಥರ ಉತ್ಪನ್ನಗಳು ನಮಗೆ ಏ ಟ್ವೆಂಟಿ ಏಯ್ಟಿಂದ ಏಯ್ಟೀನ್ ಆಗಿದೆ. ಸೊ ನಿಜವಾಗ್ಲೂ ಜನಸಾಮಾನ್ಯರಿಗೆ ಇದೊಂದು ಒಂದು ಕೇಂದ್ರ ಸರ್ಕಾರದಿಂದ ಏನು ಇದಾಗಿದೆ, ಸ್ವಲ್ಪ ರಿಲೀಫ್ ಆಗಿದ್ದಾರೆ. ಬಟ್ ಬಹುಪಾಲು ವಸ್ತುಗಳು ಆಲ್ರೆಡಿ ಏಯ್ಟೀನಲ್ಲಿದ್ದು ಅವೇನಿದೆ ಏಯ್ಟೀನಲ್ಲೇ ಇರುತ್ತೆ. ಸೊ ಹಾಗಾಗಿ ಅಷ್ಟೇ.
ಸರಿ, ಈಗ ದಸರಾ ದೀಪಾವಳಿ ಇದೆ, ಹಾಗಾಗಿ ತಾವು ಆಫರ್ಗಳನ್ನು ಕೂಡ ಕೊಡ್ತೀರಾ.
ಅನುಕೂಲ ಆಗಿದೆ ಅಂತೀರಾ?
ಈ ಆಫರ್ಗಳು ಕೊಡೋದ್ರಿಂದ ಈ ರೇಟ್ ಏನೋ ಇನ್ನೂ ಕಡಿಮೆ ಆಗುತ್ತಾ ಅಥವಾ ಅಷ್ಟೇ ಇರುತ್ತಾ?
ಸರ್, ಈಗ ಜಿ ಎಸ್ ಟಿ ಕಡಿಮೆ ಆಗಿರೋದಕ್ಕೂ ಆಫರ್ಗೂ ಯಾವುದೇ ಸಂಬಂಧ ಇಲ್ಲ. ಪ್ರತಿ ವರ್ಷವೂ ಆಫರ್ ಬಂದೇ ಬರುತ್ತೆ, ಅದ್ರ ಪಾಡಿಗೆ ಅದು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಈಗ ಏನು ಈ ವಸ್ತುಗಳು ಈ ಟ್ವೆಂಟಿ ಏಯ್ಟಿಂದ ಏಯ್ಟೀನ್ ಆಗಿದೆ, ಅದ್ರಲ್ಲಿ ಇನ್ನೂ ಜನಸಾಮಾನ್ಯರಿಗೆ ಹತ್ತು ಪರ್ಸೆಂಟು ಕಡಿಮೆ ಆಯಿತು ಅಂದರೆ, ಉದಾಹರಣೆ ಒಂದು ಐವತ್ತು ಸಾವಿರ ರೂಪಾಯಿ ಟಿ ವಿ ತಗೊಳ್ಳೋರಿಗೆ ಐದು ಸಾವಿರ ಆರು ಸಾವಿರ ಬೆನಿಫಿಟ್ ಸಿಗುತ್ತೆ. ಅಡಿಷನ್ ಆಗಿ ಏನಿದೆ ನಮಗೆ ಫೆಸ್ಟಿವಲ್ ಡಿಸ್ಕೌಂಟ್ ಅಂತ ಅದು ಒಂದು ಐದು ಪರ್ಸೆಂಟ್ ಆದಾಗ ಅವ್ರಿಗೆ ಹೆಚ್ಚು ಬಹುಪಾಲು ಒಂದು ಹತ್ತು ಒಂದು ಹತ್ತು ಸಾವಿರದವರೆಗೂ ಅವ್ರಿಗೆ ರಿಲೀಫ್ ಆಗುತ್ತೆ.
ಮಹೇಶ್ ಅವ್ರು ನಮಸ್ತೆ.
ನಮಸ್ತೆ sir.
G S T rate ಕಡಿಮೆ ಆಗಿದೆ. ಕಡಿಮೆ ಆಗಿರೋದ್ರಿಂದ ಸಾರ್ವಜನಿಕವಾಗಿ ಕೂಡ ಭಾಳಷ್ಟು ಅನುಕೂಲ ಆಗಿದೆ ಸರ್. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಖಂಡಿತವಾಗ್ಲೂ ಸರ್, ಜಿ ಎಸ್ ಟಿ ಕಮ್ಮಿ ಮಾಡಿರೋದು ಕೇಂದ್ರ ಸರ್ಕಾರ ಭಾಳ ಒಳ್ಳೆ ನಿರ್ಧಾರ, ತುಂಬ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಇದರಲ್ಲಿ ಮಧ್ಯಮ ವರ್ಗದವ್ರಿಗೆ, ಪ್ರತಿಯೊಬ್ಬರಿಗೂ, ಎಲ್ಲ ವರ್ಗದವ್ರಿಗೂ ಸಹ ತುಂಬ ಅನುಕೂಲ ಆಗಿದೆ. ಈಗ ತುಪ್ಪ ಕಮ್ಮಿ ಆಗಿದೆ, ಆಮೇಲೆ ಕಾರು, ಆಮೇಲೆ ನಿತ್ಯ ವಾಹನ ಬಳಕೆ ಆಗುವ ಎಲ್ಲ ಪದಾರ್ಥಗಳೂ ಕಮ್ಮಿ ಆಗಿದೆ, ಆಮೇಲೆ ಟೂ ವೀಲರ್ ಕಮ್ಮಿ ಆಗಿದೆ, ದ್ವಿಚಕ್ರ ವಾಹನಗಳು ಪ್ರತಿಯೊಂದು ಕಮ್ಮಿ ಆಗಿರೋದ್ರಿಂದ ಎಲ್ಲ ವಲಯದವ್ರಿಗೂ ತುಂಬ ಅನುಕೂಲ ಆಗಿದೆ. ಇದನ್ನು ನಾವು ಶ್ಲಾಘಿಸ್ತೀವಿ.
ನಾಗೇಂದ್ರ ಅವ್ರು ನಮಸ್ತೆ. ಕೇಂದ್ರ ಸರ್ಕಾರ ಜಿ ಎಸ್ ಟಿನ ಕಡಿಮೆ ಮಾಡಿದೆ. ಕಡಿಮೆ ಆಗಿರೋದ್ರಿಂದ ಸಾರ್ವಜನಿಕವಾಗಿ ಭಾಳಷ್ಟು ಅನುಕೂಲ ಆಗಿದೆ. ಅದರಲ್ಲೂ ಕೂಡ ಮೆಡಿಸನ್ನಲ್ಲೂ ಕೂಡ ತಮ್ಮ ವ್ಯಾಪಾರದಲ್ಲೂ ಕೂಡ ಹಲವಾರು ಮಾತ್ರೆಗಳಿಗೆ ರೇಟ್ ಕೂಡ ಕಡಿಮೆ ಆಗಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಬಡವರಿಗೆ, ಸಾಮಾನ್ಯ ಜನರಿಗೆ, ಪ್ರತಿಯೊಬ್ಬರಿಗೂ ತುಂಬ ಅನುಕೂಲ ಆಗಿದೆ. ಅವರು ಜಿ ಎಸ್ ಟಿ ಕಡಿಮೆ ಮಾಡಿರೋದು ನಮಗೆಲ್ಲ ತುಂಬ ಸಂತೋಷ ಆಗಿದೆ. ನಮ್ಮ ಮೆಡಿಕಲ್ ಶಾಪ್ ಅವ್ರಿಗೆಲ್ಲ ತುಂಬ ಸಂತೋಷ ಆಗಿದೆ. ಜನಗಳಿಗೆ ಹೊರೆ ಕಡಿಮೆ ಆಗಿದೆ. ಅದನ್ನು ಜನಗಳು ಉಪಯೋಗಿಸ್ಕೊತಾರೆ. ಹಾಗಾಗಿ ನಮ್ಗೆ ಸಂತೋಷವಾದ ವಿಷಯ ಅದು.
ಸರಿ, ಈಗ ಹಿಂದೆ ನೀವು ಸ್ಟಾಕನ್ನು ತೊಗೊಂಬಂದಿದ್ದೀರಾ, ಮೆಡಿಕಲ್ ಮೆಡಿಸಿನ್ಸ್ ಎಲ್ಲನೂ.
ಈಗ ಹೊಸ ಸ್ಟಾಕ್ ಬರೋದಕ್ಕೂ ಮುಂಚೆ ಹಳೆ ರೇಟಲ್ಲೇ ಇರುತ್ತೆ, ಅದನ್ನು ಯಾವ ರೀತಿ ಕೊಡ್ತೀರಾ?
ಸರ್, ಅದು ನಮಗೆ ಇನ್ನೂ ಇನ್ಫಾರ್ಮೇಷನ್ಸ್ ಎಲ್ಲ ಬರ್ತಾ ಇದೆ. ಅದು ಬರ್ತಿದಂಗೆ ನೋಡಿಕೊಂಡು ಅದು ಏನು ನಮಗೆ ಬರುತ್ತೋ ಅದು ಕ್ಲೈಮ್ ಮಾಡ್ಕೊಳ್ಳೋದು, ಇಲ್ಲ ಜನಗಳು ಇಲ್ಲಿ ಲೆಸ್ ಮಾಡಿಬಿಟ್ಟು ನಾವು ಕ್ಲೈಮ್ ಮಾಡ್ಕೊಳ್ಳೋದು, ಯಾವ ಥರ ಫಾರ್ಮೇಷನ್ಸ್ ಇದೆ ಅಂದ್ಬಿಟ್ಟು ಆ ಥರ ಮಾಡ್ಕೊಳ್ಳೋದು.
ಚಂದ್ರು ಅವ್ರು ನಮಸ್ತೆ.
ನಮಸ್ಕಾರ.
ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಸಾರ್ವಜನಿಕವಾಗಿ ಸಾಕಷ್ಟು ಅನುಕೂಲ ಆಗಿದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಹೌದು. ಈಗ ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ದಿನನಿತ್ಯ ಗ್ರಾಹಕರು ಯೂಸ್ ಮಾಡೋ ಎಲೆಕ್ಟ್ರಾನಿಕ್ ವಸ್ತುಗಳಾಗ್ಬೋದು, ರೇಷನ್ ಆಗ್ಬೋದು, ಹಾಲು, ಮೊಸರು ಅದೆಲ್ಲ ರೇಟ್ ಕಡಿಮೆ ಆಗಿರೋದ್ರಿಂದ ಜನಗಳಿಗೆ ತುಂಬಾ ಅನುಕೂಲ ಆಗೈತೆ. ಅದರಿಂದ ಜನಗಳಿಗೆ ಹಣಕಾಸಿನ ವಿಚಾರವಾಗೂ ಅನುಕೂಲ ಆಗೈತೆ. ಎಲೆಕ್ಟ್ರಾನಿಕ್ ವಸ್ತುಗಳು, ಅದರಲ್ಲಿ ಜಾಸ್ತಿ ಎಲೆಕ್ಟ್ರಾನಿಕ್ ವಸ್ತುಗಳು ಯೂಸ್ ಮಾಡ್ತಿರೋದ್ರಿಂದ ಕಾರು, ಗಾಡಿ, ಬೈಕು ಆ ಥರದವೆಲ್ಲ ಎಲ್ಲ ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ತುಂಬಾ ಅನುಕೂಲ. ಜನಗಳು ಅದನ್ನ ಸದುಪಯೋಗ ಪಡಿಸ್ಕೊಂತಿದ್ದಾರೆ. ನಿನ್ನೆಯಿಂದ ನಿನ್ನೆಯಿಂದ ಜಿ ಎಸ್ ಟಿ ಕಡಿಮೆ ಆಗಿರೋದು ಇವತ್ತು ಆಲ್ರೆಡಿ ಅದು ಅಪ್ಲಿಕೇಬಲ್ ಆಗಿದೆ. ಎಲ್ಲ ರೀತಿ ಎಲ್ ನಮ್ಮ ಮೊಬೈಲ್ ಆಗ್ಬೋದು, ಎಲೆಕ್ಟ್ರಾನಿಕ್ ವಸ್ತುಗಳು, ಮೊಬೈಲ್ ಅಸೆಸರೀಸ್ ಎಲ್ಲದು ಜಿ ಎಸ್ ಟಿಯಿಂದ ಕಡಿಮೆ ಆಗಿದೆ. ಜನಗಳಿಗೆ ಅದು ತುಂಬಾ ಅನುಕೂಲನೂ ಆಗ್ತಾ ಇದೆ.
ಲಕ್ಷ್ಮಿ ಅವ್ರು ನಮಸ್ತೆ.
ನಮಸ್ತೆ ಸರ್.
ಕೇಂದ್ರ ಸರ್ಕಾರ ಜಿ ಎಸ್ ಟಿ ಬೆಲೆಯನ್ನು ಕಡಿಮೆ ಮಾಡಿದೆ. ಜಿ ಎಸ್ ಟಿ ಕಡಿಮೆ ಮಾಡಿರೋದ್ರಿಂದ ಸಾಕಷ್ಟು ಮಧ್ಯಮ ವರ್ಗದ ಜನರಿಗೆ ಭಾಳಷ್ಟು ಅನುಕೂಲ ಆಗ್ತಾ ಇದೆ. ನಿತ್ಯ ಬಳಸ್ತಕ್ಕಂಥ ವಸ್ತುಗಳು ಕೂಡ ಕಡಿಮೆ ಆಗಿದ್ದಾವೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರ್, ಜಿ ಎಸ್ ಟಿ ಕಮ್ಮಿ ಮಾಡಿರೋದ್ರಿಂದ ಮಧ್ಯಮ ವರ್ಗದವ್ರಿಗೆ ತುಂಬ ಅನುಕೂಲ ಆಗೈತೆ. ಅದ್ರ ಜೊತೆಲಿ ಈಗ ಜೆನ್ಸಿ ಐಟಮೇ ಆಗಿರಲಿ, ವಾಹನಗಳು ಪರ್ಚೇಸ್ ಮಾಡೋಕ್ಕೆ ಆಗಿರಲಿ, ಎಲ್ಲ ಫಸ್ಟ್ ಇದ್ದಿದ್ದೆಲ್ಲ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಇತ್ತು, ಈಗೆಲ್ಲ ಟೆನ್ ಪರ್ಸೆಂಟು ಕಮ್ಮಿ ಮಾಡಿದ್ದಾರೆ. ಹಂಗಾಗಿ ಮಧ್ಯಮ ವರ್ಗದವ್ರಿಗೆ ತುಂಬ ಅನುಕೂಲ ಆಗಿದೆ. ಇದರಿಂದ ಬೇರೆಯವ್ರಿಗೆ ಅನುಕೂಲ ಆಗಿದೆಯೋ ಹೆಂಗೋ ಗೊತ್ತಿಲ್ಲ, ಬಟ್ ಮಧ್ಯಮ ಇರೋ ಜನಗಳಿಗೆ ತುಂಬ ಅನುಕೂಲ ಆಗಿದೆ. ಅದರಿಂದ ಯಾರಿಗೂ ಏನೂ ಸಮಸ್ಯೆ ಇಲ್ಲ ಅನಿಸುತ್ತೆ.
ನರಸೇಗೌಡ ನಮಸ್ತೆ.
ನಮಸ್ಕಾರ ಸರ್.
ಇವತ್ತು ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿನ ಕಡಿಮೆ ಮಾಡಿದ್ದಾರೆ. ಕಡಿಮೆ ಮಾಡೋದ್ರಿಂದ ಮಧ್ಯಮ ವರ್ಗದ ಜನರಿಗೆ ಭಾಳಷ್ಟು ಅನುಕೂಲ ಆಗ್ತಿದೆ.
ಹೌದು,
ಕೆಲವೊಂದು ವಸ್ತುಗಳ ಬೆಲೆಗಳಲ್ಲೂ ಕೂಡ ಕಡಿಮೆ ಆಗಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಕೇಂದ್ರ ಸರ್ಕಾರ ಇವತ್ತಿನ ದಿವಸದಲ್ಲಿ ಜಿ ಎಸ್ ಟಿಯನ್ನು ಹಲವಾರು ರೀತಿಯಲ್ಲಿ ಹಲವಾರು ವಸ್ತುಗಳ ಮೇಲೆ ಕೆಲವು ಏರುಪೇರುಗಳು ಇದ್ರೂ ಕೂಡ ಕಡಿಮೆ ಮಾಡಿದೆ. ಇಪ್ಪತ್ತೆಂಟು ಇದ್ದಿದ್ದನ್ನು ಹದಿನೆಂಟಕ್ಕೆ, ಹದಿನೆಂಟು ಇದ್ದಿದ್ದನ್ನು ಐದಕ್ಕೆ ತಂದು ಇಳಿಸಿದೆ. ಅದು ಸಾರ್ವಜನಿಕವಾಗಿ ಬಹಳ ಅನುಕೂಲತೆ ಇದೆ. ಬಡವ್ರ ಬಗ್ಗರಿಗಂತೂ ಬಹಳ ಅನುಕೂಲ ಆಗಿದೆ. ಇದರಲ್ಲಿ ಎಲ್ಲ ವರ್ಗದವ್ರಿಗೂ ಸಹ ಒಂದು ಅನುಕೂಲತೆ ಇದೆ ಅಂತಕ್ಕಂಥದ್ದು ಒಂದು ಮನದಟ್ಟಾಗಿದೆ. ಅದರಿಂದ ವ್ಯಾಪಾರಿಕರಿಗೂ ಕೂಡ ಹೆಚ್ಚಿನ ಒಂದು ತೆರಿಗೆಯನ್ನು ಕಟ್ಟಿ ತಂದು ಮಾರಾಟ ಮಾಡಿ ಆ ತೆರಿಗೆಯನ್ನು ಸಹ ವಾಪಸ್ ಪಡಿತಿದ್ದಂಥ ಕಾಲ ಒಂದಿತ್ತು. ಈಗ ಅದು ಕೂಡ ವರ್ತಕರಿಗೂ ಕೂಡ ಕಡಿಮೆ ಆಗಿದೆ. ಅವ್ರಿಗೂ ಕೂಡ ಒಂದು ಸಮಾಧಾನಕರವಾದ ರೀತಿ ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಆಗಿದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.